ಸಾಹಿತ್ಯ ಜನಸೇವೆ ಜನಾರ್ದನ ಸೇವೆ ಇದು ಅದಕ್ಕಾಗಿ ಸಂಗೀತ ಕಲಿಯದ ಹರದೇಶಿ ನಾಗೇಶ್ ಎತ್ತಿಟ್ಟಾರ ಹೆಸರ ಇದು ಬಾ ತಿಳ್ಕೊಂಡು ಹೇಳುದು ಒಂದೇ ಪ್ರಶ್ನೆ ಇವತ್ತು ಹೋಗುತ್ತಾನಗರ್ ಹರದೇಶಿ ನಾಗೇಶ್ ಅಂದ್ರೆ ಇದ್ರ ಬೇದೇನು ಇವರು ಮೊದಲು ಎಲ್ಲಿದ್ರು ಯಾತಕ್ಕಾಗಿ ಭಲೋಕಕ್ಕೆ ಬಂದ್ರು ಹರದೇಶಿ ನಾಗೇಶ್ ಎತ್ತ ಯಾಕೆ ಹೆಸರು ಬಿದ್ದು ಇದು ಒಂದು ಪ್ರಶ್ನೆ ನೀ ಬಿಡುಗಡೆ ಮಾಡಿ ಹಾದಿ ಅಗರ್ ಕೇಳ್ದಾಗ ಅಂದ್ರೆ ನಿನಗ ಐದು ನೂರ ಒಂದು ರೂಪಾಯಿ ಬಕ್ಷಿಸ ಒಂದು ಹೂವಿನ ಮಾಲೆ ಒಂದು ಶಾಲ ತಂದು ಹಚ್ಚಿ ನಿನಗೆ ನಮಸ್ಕಾರ ಮಾಡ್ತೀನಿ ಸ್ಟೇಜ್ ನಾನು ಅನಕಿತ ಶೇಣ ಇರಬಾರ್ದು ತಪ್ಪದ ಹರದೇಶಿ ನಾಗೇಶ್ ಅಂದ್ರೆ ಏನು ಯಾತಕ್ಕಾಗಿ ತಯಾರಾಯ್ತುಗಟ್ಟಿಗೆ ಎಲ್ಲ ಹುಚ್ಚುಗಳು ಕೂಡಿ ಇಟ್ಟೋದಾಗ ಏನಕ್ಕೆ ಏನ್ರಿ ಪದ್ಯದೊಳಗೆ ಬಿಟ್ಟು ಒಟ್ಟು ಗದ್ದೆ ಎಸಿದ್ರೆ ಅವರು ಕಳಿಲಿಕ್ಕತ್ತೀರಿ ಅದಕ್ಕೆ ಹರದೇಶಿ ನಾಗೇಶ್ ಅಂದ್ರೆ ಏನು ಇದು ಒಂದು ಶಬ್ದ ಬಿಡುಗಡೆ ಮಾಡ್ರಿ ಮುಗಿಯತನ ಹೆಚ್ಚ ಏನು ಕೇಳಂಗಿಲ್ಲ ನಾವು ಒಟ್ಟೆ ಹರದೇಶ್ ಅಂದ್ರೆ ಯಾರು ನಾಗೇಶ್ ಚಂದ್ರ ಯಾರು ಇವ್ರು ಮೊದಲು ಎಲ್ಲಿದ್ರು ಯಾಕೆ ಭೂಮಿಗೆ ಬಂದ್ರು ಬಂದ ಬಳಕ ಅವ್ರು ಏನ್ ಕೆಲಸ ಮಾಡ್ಬೇಕು ದೇವರ ಸರ್ವರಿಗೆ ಸಾಕ್ಷಿ ನಿಮ್ಮ ಕಾಲ ನೀರು ಕಾಲಿ ಕಾಲ ಏಸೋ ಕಾಲ ಕಾಲಿಗೆ ಅದು ಆರತ ಬಾಲ லாடு காலிகால ஏசோ கால் கலிங்க ஆரபி ஹோடின லக்க மா ಪದ್ಯದಲ್ಲಿ ಏನಿಟ್ಟ ಕವಿಗಳು ಹಾದಿ ಒಳಗೆ ಮೂರು ಹಾದಿಗಳು ಉಂಟು ಶೋಧ ಮಾಡಿ ನೋಡಕೋರಿ ಓದಿ ಹಾದಿ ತಿಳಿಯದೆ ವಾದ ಮಾಡುವ ವಿಶ್ವದ್ರೋಹಿ ಅವನೇ ಅಂತ ಹೇಳ್ತಾನೆ ಅಂದೇವಾಡಿ ಕವಿ ಹಾದಿ ಒಳಗೆ ಮೂರು ಹಾದಿಗಳಂದ್ರೆ ಎಂತವು ಕರ್ಮಕಾಂಡ ಉಪಾಸಕಾಂಡ ಜ್ಞಾನಕಾಂಡ ತಿಳಿದುಕೊಂಡು ಮೂರು ಧಾರಿಗಳು ಅದಾವ ಸಣ್ಣ ಸಣ್ಣ ಒಂದೊಂದು ದಾರಿ ಒಳಗೆ ಆರ ಬೀದಿಗಳದಾವ ಆರು ಮೂರ್ಲೆ ಹದಿನೆಂಟದ್ದೇ ಅದ ಅದಕ್ಕೆ ಹಿಂದೂ ಧರ್ಮದ ಗ್ರಂಥನು ಅಂತಾರ ಮತ್ತು ಇದು ಒಂದನೆ ತ್ರಿಕಾಂಡ ವೇದನು ಅಂತಾರೆ ಭಗವದ್ಗೀತಾನು ಅಂತಾರೆ ಅಲ್ಲಿ ವಿಷಯ ಕೇಳ್ತಾನೆ ಕವಿ ಅದರೊಳಗೆ ಹೇಳ್ತಾನಲ್ಲ ಕೃಷ್ಣ ಅರ್ಜುನಗ ಗ ಯಾ ಇ ಧರ್ಮಶೇ ಯಥಾಯಿ ಧರ್ಮಶೇ ಗ್ಲಾನಿರ್ಭವತಿ ಭಾರತ ಅಪ್ಯುಸ್ತೇನ ತದಾತ್ಮನಾಂ ಸೃಜಾನ್ಯಹಂ ಪರಿತ್ರಾಣಾಯ ಸಾಧುನಾಂ ಸಾಧೂನ ಧರ್ಮ ಸಂಸ್ಥಾಪನಾರ್ಥ ಐ ವಿಗೆ ವಿಗಿ ಅಂತಾನೆ ಕೃಷ್ಣ ಏನು ಅರ್ಜುನ ಆವ ಕಾಲಕ್ಕೆ ಧರ್ಮವು ಗ್ಲಾನಿಯಾಗಿ ಅದೊತ್ತಿಗೆ ಹೊಂದುತ್ತಾ ಇದೆಯೋ ಆವ ಕಾಲಕ್ಕೆ ನಾನು ಧರ್ಮ ರಕ್ಷಣೆಗಾಗಿ ದುಷ್ಟರ ಮರ್ಧನ ಮಾಡುವರವಾಗಿ ನಾನು ವಿಗವಿಗಗಳಲ್ಲಿ ಅವತಾರ ಹಾಳು ಮಾಡಿಕೊಂಡು ಬರ್ತೀನಿ ಅಂತ ಹೇಳಿ ಅವಯ ಕೊಟ್ಟಣ ಮತ್ತೆ ಹೇಳ್ತಾನೆ ಏನು ಹೇಳ್ತಾಳ ಏನೇನು ಹೇಳಕತ್ತೆ ನಾವು ಉಳ್ಳಕ್ಕೆ ಬೇಡ್ತಾನೆ ತಿನ್ಕ ಬೇಡ್ತಾನೆ ಹಂಗೆ ಬೇಡ್ತಾನೆ ಹಿಂಗೆ ಬೇಡ್ತಾನೆ ಅಂತ ಹೇಳಿ ಯಾವಾಗ ರೀ ಈ ಮನೆಗೆ ನಮ್ಮ ಪರಮಾತ್ಮ ದೀಕ್ಷಾಕ ಅದಕ್ಕೆ ಹೇಳ್ತಾನೆ ಇವ ಯಾವ ಬಾಬಾ ಯಾರಿಗೆ ಗೊತ್ತ್ರಿಪ್ಪ ಅದಕ್ಕೆ ಬಾ ಅದಕ್ಕ ಇರ್ಲಿ ಅಂಥ ಬಾಬಾಗಳಿಗೆ ಎಂಥ ಬಾಬಾಗಳಿಗೆ ಎಷ್ಟು ಮಂದಿಗೆ ನೋಡ್ಲಿಕ್ಕಿಲ್ಲ ಅದರೇ ಕುಂಡಿತಕೊಂಡಿನ್ನ ಬಿಟ್ಟಿನ ಈಗ ಏನು ದೊಡ್ಡ ಮಾತಲ್ಲ ಅದನ್ನೊಂದು ಹುಚ್ಚ ಎಲ್ಲರಿಗೆ ತೋರಿಸ್ಬೇಕಲ್ಲ ಅದಕ್ಕೆ ಹ್ಞೂ ಕಾಲಿ ಕಾಲ ಏಸೋ ಕಾಲ ಕಾಲಿಗೆ ಆಗುವ ಆರರ ವಾಹನ ಕೋಡಿನ ಲೆಕ್ಕ ಮಾಡುವುದೈತೆ ಸ್ವಲ್ಪ ಕೋಡ್ ಕಿತ್ತಿ ಕೈಯಾಗ ಬಂದ ಬಾಲ ಉಳಿದು ಮಾರುತೀಯ ಹೋಗಿ ಲಂಕಾ ಸುಟ್ಟ ರಾವಣ ಐಶ್ವರ್ಯ ಮಾಯದ ಸಮುದ್ರಕ್ಕ ಸೇತುವೆ ಕಟ್ಟೆ ಹೋಗಿ ಹಾರಿ ಇಂತ ಮಾತ ನಿನಗೆ ಗೊತ್ತಾಯಿದೆ ಪಿಚಗಂಡ ಪೀರಿ ಪೀರಿಗಂಡ ಪೀರಪ್ಪನ ಅಪ್ಪಗ ಐದು ಮಂದಿ ಗಂಡಸ ಮಕ್ಕಳು ಅವರ ತೆಳಗ ಇಂತ ಹಾಡವರು ಸದಾ ಏ ಬಾಗದು ಬಾಗಿ ಹಗ್ಗದವರು ಒಗ್ಬಿಟ್ಟಿಲ್ಲ ಇನ್ನು ಇವರು ಹಗ್ಗ ಹರಿತು ಕೋಲ ಮುರಿತು ಕೋಲಂಗಾಡುವ ರೀ ಕೋಲೆಣ್ಣ ಕೋಲ ಅನ್ನು ಒಳಗ ಶೋಭನ್ ಹಾಡುವ ರೀ ಇವ್ರ ಗುಳ್ಳ ಗೊಯ್ದು ಮಾರ ಶೋಭನ್ ಹಾಡುವರಿ ಜೋಕುಮಾರ್ನು ಮುರಿದ್ರೇನು ಮತ್ತ ಕುಳ್ಳ ಒಂದು ಹಾರದೇನು ವಾಳ ಒಣಿಕಿಲೆ ನೆಲ್ಲ ಕೊಟ್ಟಿ ಅಕ್ಕಿ ಸಾಧಾರಣ ಮಾತಲ್ರಿ ಇಟ್ಟಿದ್ದು ಅರ್ಗ ಜರ ಶಿಶಿಲಾಯ್ತು ಶಬ್ದದಾಗ ಶಬ್ದದಾಗಾಯ್ತು ಗುಳ್ಳವನ್ ಹರಿದ್ರೇನು ಜೋಕ್ಮಾರ್ನ ಮುರಿದ್ರೇನು ಒಣಕಿಲಿನೆಲ್ಲ ಕುಟ್ಟಿ ಅಕ್ಕಿ ಹಾಡು ಉಂಡ್ರಿ ಅಂತೇಳಿ ಇದು ಅಂತರಂಗ ದೃಷ್ಟಿಯಿಂದ ಭಾಳ ದಾಂಡಿಗೆ ಅದ್ರಿ ಮಾತು ಏನೋ ನಮ್ಮ ಅಕ್ಕವರು ಚರ್ಚೆ ಮಾಡ್ತಾರನ್ರಿ ಇಲ್ಲಂದ್ರೆ ಆಮೇಲೆ ನಾವು ಚರ್ಚೆ ಮಾಡುವಂಥ ಹಾ ವಿದ್ಯಾಶ್ರೀ ಅಕ್ಕವರು ಮತ್ತು ಅವರು ನಮಗೆ ಗಂಟು ಬಿದ್ದಾರ ನೋಡನ್ರಿ ಅದೇನ್ರಿ ಅದನ್ನ ತೆಗಿತಾರನ ಗುಳ್ಳವ್ ಅಂದ್ರೆ ಯಾರು ಜೋಕ್ಮಾರ್ ಅಂದ್ರೆ ಯಾರು ಮತ್ತು ಅಂತರಂಗದಾಗ ಒಬ್ಬ ಜೋಕುಮಾರಿ ಬೇರೆ ಏನು ರೀ ನೀವು ಜೋಕ್ ಜೋಕುಮಾರಿ ಬೇರೆ ನೀವು ಅವರೆಲ್ಲ ಹರ್ಜನ ಕೆರೆಯಾಗೆ ಹೋಗಿ ಸಿಕ್ಕ ಹೊಡೆಸ್ಕೊಂಡು ಅಲ್ಲಿ ಹೋಗಿ ಹಳದಾಗ ಬಿದ್ದು ಅಲ್ಲಿ ಅಗಸರ ಚಾಜಾ ಮಾಡಿ ಏನೇನು ಅದು ಬೇರೆನೇ ರೀ ಇದು ಬೇರೆನೇ ರೀ ಹಾಂ ಅದಕ್ಕೆ ಜೋಕುಮಾರೊಂದು ಬೆಳಗ್ಗೆ ದಾಂಡಿಗೆ ಅದ್ರಿಪ್ಪಾ ಆದಿಯಲ್ಲಿ ಬ್ರಹ್ಮ ಬ್ರಹ್ಮನಿಂದ ಪ್ರಭು ಪ್ರಭುವಿನಿಂದ ನೈನೇಂದ್ರ ನೈನೇಂದ್ರಿಂದ ಕಾಲಶವಲ ಕಾಲಶವಲನಿಂದ ದೂದು ಮಾಧವ ದೂದು ಮಾಧವನಿಂದ ಹುಚ್ಚಂಕು ಹುಚ್ಚಂಕುದಿಂದ ವಾಸುದೇವ ವಾಸುದೇವನಿಂದ ಶ್ರೀಕೃಷ್ಣ ಶ್ರೀಕೃಷ್ಣನಿಂದ ಅನಿರುಧ ಅನಿರುಧ ಬಾಣಸೂರನ ಮಗಳಾದ ಉಷ್ಯಾಗ ಲಗ್ನ ಇಲ್ಲ ಹೋಗಿ ಜೋಕ್ಮಾರ್ ಹುಟ್ಟದ ವಿಷ್ಣು ಪುರಾಣದೊಳಗೆ ಹಿಂಗ್ ಲೇಖಿ ಇಲ್ಲಿ ಅಂತರಂಗದ ಜೋಕಮಾರ್ ಗುಳ್ಳ ಒಂದು ಏನು ಹೇಳ್ತಾಳೆ ನೋಡಮ್ಮ ನಮ್ಮ ಅಕ್ಕ गुळंद हरदरेनु जोकमार मुरदरेनु वाडवण किलेजेल्ला कुठे आके आय ह वर्ष कोम देवळ्या हब खडक उणुला <गणागी> बेका ब मा <गणागी>

हडी बोका ताळी कोटी हडी तेळ्याकडी वाळ्याक ताळे हंगबड हळ्याक हारील याड फळक ताळी कोटी हडी तेळ्याकडी होडदर याड होडद्र मुंद फळक मुद् अगे अज दगो ಸಾಹಿತ್ಯ ಜನಸೇವೆ ಜನಾರ್ದನ ಸೇವೆ ಇದು ಅದಕ್ಕಾಗಿ ಸಂಗೀತ ಕಲಿಯೋದ ಹರದೇಶಿ ನಾಗೇಶ್ ಹತ್ತಿ ಅದಕ್ಕಿಟ್ಟಾರೆ ಹೆಸರ ಇದು ಬಾ ತಿಳ್ಕೊಂಡು ಹೇಳೋದು ಒಂದೇ ಪ್ರಶ್ನೆ ಇವತ್ತು ಹೋಗುತನ ಅಗರ್ ಕೇಳದ ಆತನು ನಿನಗೆ ಹರದೇಶಿ ನಾಗೇಶ್ ಅಂದ್ರೆ ಇದ್ರ ಬೇದೇನು ಇವರು ಮೊದಲು ಎಲ್ಲಿ ಯಾತಕ್ಕಾಗಿ ಭೂಲೋಕಕ್ಕೆ ಬಂದ್ರು ಹರದೇಶಿ ನಾಗೇಶ್ ಹತ್ತಿ ಯಾಕೆ ಹೆಸರು ಬಿದ್ದು ಇದು ಒಂದು ಪ್ರಶ್ನೆ ನೀ ಬಿಡುಗಡೆ ಮಾಡಿ ಹಾದಿ ಅಗರಿ ಕೇಳ್ದಾಗಂದ್ರೆ ನಿನಗ ಐದು ನೂರದ ಒಂದು ರೂಪಾಯಿ ಬಕ್ಷಿಸ ಒಂದು ಹೂವಿನ ಮಾಲೆ ಒಂದು ಶಾಲ ತಂದು ಹಚ್ಚಿ ನಿನಗೆ ನಮಸ್ಕಾರ ಮಾಡ್ತೀನಿ ಸ್ಟೇಜ್ ನಾನು ಅನಕಿತ ಶಾಣೆ ಇರಬಾರ್ದ ತಿಂದು ತಪ್ಪದ ಹರದೇಶಿ ನಾಗೇಶ್ ಅಂದ್ರೆ ಏನು ಇದು ತಯಾರಾಯ್ತು ಒಳಗಟ್ಟಿಗೆ ಎಲ್ಲ ಹುಚ್ಚುಗಳು ಕೂಡಿ ಇಟ್ಟ ಏನಕ್ಕೆ ಏನಕ್ಕೆ ಪದ್ಯದೊಳಗೆ ಬಿಟ್ಟು ಒಟ್ಟು ಗದ್ದಲೆಬಿಸಿ ಇದ್ರೆ ಅವರು ಕಳೀಲಗತ್ತೀರಿ ಅದಕ್ಕೆ ಹರದೇಶಿ ನಾಗೇಶ್ ಅಂದ್ರೆ ಏನು ಇದು ಒಂದು ಶಬ್ದ ಬಿಡುಗಡೆ ಮಾಡ್ರಿ ಮುಗಿಯತನ ಹೆಚ್ಚಿಗೆ ಏನು ಕೇಳಂಗಿಲ್ಲ ನಾವಟ್ಟೆ ಹಾ ಹರದೇಶ್ ಅಂದ್ರೆ ಯಾರು ನಾಗೇಶ್ ಅಂದ್ರೆ ಯಾರು ಇವ್ರ ಮೊದಲು ಎಲ್ಲಿದ್ರು ಯಾಕೆ ಭೂಮಿಗೆ ಬಂದ್ರು ಬಂದ ಬಳಕ ಅವ್ರು ಏನ್ ಕೆಲಸ ಮಾಡಬೇಕು ಎಲ್ಲ ನಮ್ಗೆ ಬರಲತ್ತಂದ್ರೆ ಮತ್ತೆ ನೋಡೋಣ ಕಡಿಗೆ ಲಾಸ್ಟಿಗೆ ಮಂಗಳಾರತಿ ಇರ್ಲಿ ಅದಕ್ಕೆ ಕಂಬಳಿ ಮೊದಲು ಅಥವಾ ಕುರಿ ಮೊದಲು ಅಂತೇಳಿ ಹಾಲು ಮತ್ತದ ಜಾಡಿ ಒಳಗ ವಿಷಯ ಬರ್ತದೆ ಇಲ್ಲಿ ಏನತ್ತರ ಅವರು ಹಾಲು ಮೊತ್ತದ ಕುರುಬರು ನಮ್ಮ ಕುಲಕ್ಕೆ ಕಲಿಯಲು ಕಡಿದ ತನಕ ಕಂಬಳೀನೇ ಚಾಜಕ್ಕ ಬುನಾದಿ ವ್ಯವಹಾರ ಗುರು ಪುತ್ರನೇ ಬಲ್ಲ ಇದ್ರ ಸಾರ ಹೇಳ್ತಾರೆ ನನಗೆ ಸಂಶಯ ಏನು ಬಂದದ ಈ ಕುರಿಗಳು ಉಂಡಾಡು ಶಿವಪದ್ಮನ ಕಾಲಕ್ಕೆ ನೀನ್ಯೇ ಅಲ್ಲದೆ ಮಾನ್ಯ ಹೇಳಿ ತೇಜೋಮಯ ಪುರಾಣದೊಳಗೆ ಲೇಖಿ ಐತಿ ಹ್ಞೂ ಹತ್ತ ನೂರ ಎಂಬತ್ತೆರಡರಾಗ ಹೆಗಡೆ ಅವ್ರ ಕೈ ಮೇ ಬಿಡುಗಡೆ ಐತಿ ನೋಡಿ ತೇಜೋಮಯ ಹಾಲ್ ಪುರಾಣ ಅಂತೇಳಿ ಅದ್ರೊಳಗೆ ಏನು ಹೇಳ್ತಾರೆ ಅವರು ಉಂಡಾಡು ಶಿವಪದ್ಮನ ಕಾಲಕ್ಕೆ ಈ ಕಡದ ಕಡಿ ಕಡೆ ಕುರಿಗಳು ಬಂದು ಅವರೆಲ್ಲ ಪಾರ್ವತಿ ಗಣಪತಿ ಷಣ್ಮುಖ ಇವರೆಲ್ಲ ಕುರಿ ಕುರಿಕಾಯ್ದವ್ರಿ ಅಂತ ಹೇಳಿ ಲೆಕ್ಕಿ ಅದ ಮೂರು ಕಂಬಳಿ ಇತ್ತು ಅಂತ ಹೇಳಿ ಅವರೇ ಹಾಡ್ತಾರೆ ಜಾಡಿ ಭೇದದೊಳಗೆ ಕಂಬಳಿ ಹಾಸದಾಗ ಅಲ್ಲಿ ಎಲ್ಲ ಶಿವಸ್ಥಾನದ ಕೂತಾಗ ವಿಷ್ಣುವಿನ ಗದ್ದಿಗೆ ಆದ ಕಂಬಳಿ ಏನಂತಾರೆ ಅವರು ವಿಷ್ಣುವಿನ ಗದ್ದಿಗೆ ಆದ ಕಂಬಳಿ ಗುರುನಾಥ ಮನೆಗೆ ಬಂದ್ರೆ ಹಾಸು ಕಂಬಳಿ ನಿಂದು ಕೆಲಸ ಮುಗಿತ ಅಂದ್ರೆ ನಿನಗೆ ಎತ್ಕೊಂಡು ವಯ್ಯು ಕಂಬಳಿ ಇವು ಮೂರು ಕಂಬಳಿಗಳು ಅದರಿಂದ ಅದು ಮಲ್ಲಗಂಬಳಿ ಹೋಮ ಕಂಬಳಿ ನಾಮಗಂಬಳಿ ಎರಡು ಕಂಬಳಿ ಭೂಲೋಕದೊಳಗೆ ಕುದೊಳಗ್ ಬಂದಾವ ಇನ್ನೊಂದು ಕಂಬಳಿ ಎಲ್ಲದ ಇದು ಅಲ್ಲದೆ ಗುರು ರೇವಣ್ಣ ಹೆಗಲ್ ಮ್ಯಾಗ ಒಂದು ಕಂಬಳಿ ಅದ ಇಲ್ಲಿ ಇಸ್ಲಾಂ ಧರ್ಮದವ್ರು ಅಭ್ಯಾಸ ಮಾಡದವ್ರ ಇದ್ರಭಿ ಮ್ಯಾಗ ಕಂಬಳಿ ಅದ ಅವು ಅದರಿಂದ ತಯಾರ ಅದು ಅಂದ್ರೆ ಶಾಣೆ ಅದಾಳ್ರಿ ವಿದ್ಯಾಶ್ರೀ ಅಕ್ಕ ಎಲ್ಲಿ ಅನ್ಸುದ್ರಿ ಯಾಕೆ ಹೆಸರೇ ವಿದ್ಯಾಶ್ರೀ ಅದ ಹುಡುಗಟ್ಟಿಗೆ ಏನ್ರಿ ಅಂದ್ರೆ ಬೇಳೆಪ್ಪ ಬೇಳೆ ಆದಾನ ಏನೋ ಹಾಲಪ್ಪ ಅಂದಂಗೆ ಅಂದಂಗ್ ಲಂಕದಾಗ ಹುಟ್ಟದವ್ರೆಲ್ಲ ರಾಂಡ್ರಿ ಅದಾರ ಏನ್ರಿ ಎಷ್ಟೋ ಮಂದಿ ಬೇ ಏನೋ ಎಲ್ಲೇನೋ ನಮನಿ ನೆಮ್ಮದಿ ಹೆಸರಿಟ್ಟಾರ ಆ ಪ್ರಕಾರ ಪ್ರಯತ್ನ ಮಾಡಬೇಕಲ್ರಿ ಅವಾಗ ವಿದ್ಯಾಶ್ರೀ ಅಲ್ಲಿತನ ಅವಿದ್ಯಾಶ್ರೀ ಏ குருபாரு நம்மா குழ்கி குரு புத்திர எதிர சார்த ಮುರ್ಲಗಿವಿ ಬುಡ್ಡ ಆಡ ಹುಲಗ ಬಣ್ಣಿನ ಹೋತಿನ ಗಿಣ್ಣ ಅಂತ ಸುದ್ದೈತಿ ಆ ಗಿಣ್ಣಿಗಾಗಿ ಒಂಟ ಮಲಿ ಬಾಯಿಲೆ ಗುದ್ದೈತಿ ಗುದ್ದಿ ಅಡ್ಡಾಡಿ ಮತ್ತ ಬಿದ್ದಾದ್ರೆ ಅಣ್ಣ ಅಂತ ನಿದ್ದೈತಿ ಇದ್ದ ದೇವರ ಇದ್ದಲೆ ಮರಿತು ತುಂಬ ದೇವರಿಗೆ ನೆನಸು ದಾ ತು ಮುಳುಗು ಹೊತ್ತ ಬಂತು ಎಂತ ಏ ನಿದ್ರೆಗಣ್ಣಾಗ ಮಾನವರಲ್ಲ ಇದ್ದಷ್ಟಿ ಕಳ್ಕೊಂಡ್ರು ಖುಲ್ಲಾ ಇರ್ಲಿಕ್ಕೆ ಜಾಗ ಇಲ್ದಂಗ್ತು ಹೆಂಗ ಮಾಡುವುದು ಮಾಡುದು ಮಾಡಲಾರ್ದ ಕೂಲಿ ನಾವು ಯಾರಿಗೆ ಬೇಡುದು ಬೇಡುದು ಕಲೀರಿ ಖರೆ ಮೊದಲ ಬರ್ಲಿ ಪದ ಹಾಡುವುದು ಹಾಡವ ಹಾದಿ ಸಿಕ್ಕಿಲ್ಲ ಮತ್ತ ಓದೋಣಿ ಸಿಕ್ಕಿಲ್ಲಂತ ಓದಿ ಕೆಟ್ಟ ಭಟ್ಗಾಡುವ ಹಾಡ್ದವ್ರ ಮನಿ ಹಾಳಫ ಕುಂತ ಕೇಳವ್ರ ಮನಿಗೆ ಕೇಳ ಸುಮ್ ಕುಂತವ್ರ ಮನಿ ಸುಡಗಾಡಾಗೆ ಹೋಗುವ ಹೋಗುದು ಹೋಗತೈತಿ ನಿಮಗೆ ಆ ಕಲರ್ ದುಃಖ ಆಗುವುದು ಆಗ ಭೋಗ ಯಾರಿಗೆ ಬಿಟ್ಟಲ್ರಿ ಅಣ್ಣ ನೀಗ ನಮಗ ರೋಗೇ ಇಲ್ಲ ರೋಗಿಲ್ ನಮಗ ಭೋಗೇ ಇಲ್ಲ ತ್ಯಾಗಿಗೆ ಮಾತ್ರ ಮಾಯಾ ಶಕ್ತಿ ಸರಾಗುವುದು ಭಾಗಾಕಾರ ಭಾಗದಿದ್ರೆ ಗುಣಾಕಾರ ವಜಾ ಬಾಕಿ ಆಗಿ ಋಣ ಎಂದಿರುವುದು ಅಧಿಕ ಗುಂಡ್ಲೆ ಚಿನ್ನ ಹೋದ್ರ ಸಂಖ್ಯೆ ಮೀರುವುದು ಬಡ್ಡಿ ಕೊಡುದ್ರ ಒಳಗ ಖಜಿನಿ ಕಾಸು ಕೈ ಜಾರುವುದು ಜಾರಿ ಜರಿದ ಹೋದ ಹಣ ತಿರುಗಿ ಎಂದು ಬರುದಿಲ್ರಿ ಅಣ್ಣ ಹಣ ಇಲ್ದವನೇ ಹೆಣ ಬಿದ್ದು ಹೊಲಸನಾರುವದು ಹಣ ಗಳಿಸಬೇಕ್ರಿ ಅಂತ ಅದು ನೋಡ್ರಿ ನೀವು ತಿಳದು ಕೆಳದು ಅಳದು ಉಳದು ಬಳಿ ರೇಬಿ ರೇಬಾಯಿ ರಾ ಸಾರ ಬಲ್ಲ ಗಳಿಸಿದ ಬಾರ್ದು ನೀರಾಗ ಬಾರ್ದು ಹೆಂಕಿ ಸುಡ ಬಾರ್ದು ಇದುವೇ ನಿಜ ಇದುವೇ ನಿಜ ತಿಳ್ದವಾಗ ಮುಕ್ತಿ ಎಲ್ಲ ದೂರ ಮುಕ್ತಿ ಎಲ್ಲ ದೂರ ಕಣ್ಣಿಲ್ದವು ಕಣ್ಣ ಕೊಟ್ಟ ಬುದ್ರ ವಾಡಿ ಮೆಟ್ಟ ರಾಚೋಟೇಶನ ಪೀಠ ಉಳದವ್ರಕ್ಕಿಂತಲೂ ಶ್ರೇಷ್ಠ ಅನುಭವ ಗೈ ಕವಿತಾ ಜ್ಞಾನಿಗೆ ಸಾಧ್ಯ ಅಲ್ಲದ ಭವದ ಭವಿ ಜನನ ಮರಣ ಎಂದ ಜ್ಞಾತೈತಿ ಬೀದೇವರು ಇರ್ತಾನೆ ಮಾಡ್ತು ಬೀದೇವರು ಮುಳುಗ ಹೊತ್ತು <laughs> ये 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 ಿ ನಮ್ಮ ಅಕ್ಕ ನನಗೆ ಬಿಟ್ಟು ಹೊಟ್ಟೆ ಗತಿ ಇಲ್ಲ ನಾನು ಬಳಿ ಬರವ್ನಿ ಅವ ನಂದಿವಾನಾಗಿ ಮ್ಯಾಲ ಕೂತರು ಹಿಂದ ಪಾರ್ವತಿ ಕುಂದಸ್ಗಳಿ ಅಂತ ಹೇಳ್ತಾನ ಅದು ಹಿಂದಿಂದ ಎಷ್ಟೋ ಮೊದಲು ದುಡ್ದಿದ್ದೇನು ಅವ್ರು ಏನು ಬೇಡ್ಕೊಂಡ್ರ ಅದಿಲ್ಲ ಈಕಿರೋದಿಕ್ಕಿ ಏನು ಹೇಳ್ದ ಅರ್ಥ ಆಗ್ತದ್ರಿ ನಮ್ಮ ವಿದ್ಯಾಶ್ರೀ ಯಾಕಂದ್ರೆ ಏ ಹೊಲ್ದಾಗ ಆಳ ಮಗ ನನ್ನ ಮಾಲಕ್ಕಾಗೇ ನನ್ ಹೇಳಿ ಪಗಾರ ಕೊಟ್ಟು ಇಟ್ಕೊಂಡ ಊಟಕ್ಕ ಊಟಕ್ಕೆ ಸಾಮಿಲ ಮತ್ ಇಕ್ಕಿ ಹಂಗಾಳ ಅವ್ನಕಿತ್ತ ಅದಕ್ಕಿಲ್ಲ ಮಂದೇವಾಡಿ ಏನು ಹೇಳ್ತಾರ ಏ ಜಗದಾಗ ಹಿಡಿಸಿಲ್ಲ ಜಗದ ಲೆಕ್ಕ ಎಲ್ಲ ಜಗದಾಗ ಹಿಡಿಸಿಲ್ಲ ಜಗದ ಲೆಕ್ಕ ಎಲ್ಲ ತಗದಾಗ ಹಿಡಿಸಿಲ್ಲ ಹುಮದಿಂದ ಇಪ್ಪ ಜಗದಾಗ ಹಿಡಿಸಿ

ಎಷ್ಟೋ ಹೆಂಗಸರು ಹರ್ಡ್ ಹರಿದ ಸತ್ತು ಯಾರು ಹೊಕ್ಕಾಗೂ ಹಿಡಿಸಿಲ್ಲ ಎಷ್ಟೋ ಮಂದಿ ಅವಾಗ ಹಿಡ್ದಿನಂದ್ರು ಕರೆ ಎಷ್ಟೋ ಮಂದಿ ಅವಾಗ ಹಿಡ್ದೀನಿ ಯಾರ ಮುಟ್ಟಿಗೆಯಾಗೆ ಹಿಡಿಸಿಲ್ಲ ಜಗದ ಲೆಕ್ಕ ಎಲ್ಲ ಜಗದಾಗ ಹಿಡಿಸಿಲು ಜಗದ ಲೆಕ್ಕು ನಿಮ್ಮ ಏ ಸಂದಿಗೆ ಸಾವಿರ ಊರ ಅದು ಯಾವ ಕೇರಿ ಹಿಡಿಸಿಲ್ಲ ಹಿಂದೂಸ್ತಾನ ಎಲ್ಲ ಹೊಗಳಿದ್ರು ಯಾವ ತೀರ್ಯಾಗೂ ಹಿಡಿಸಿಲ್ಲ ಏ ಅಂತ ಏ ಪ್ಯಾಲಿ ಹುಡುಗಿನಿ ಸುಳ್ಳೆ ಕುಣಿತೀರಿ ಪ್ಯಾಲಿ ಸುಳ್ಳಿನಿ ಸುಳ್ಳೆ ಕುಣಿತೀ ಶಿರ್ಯಾಗು ಹಿಡಿಸಿಲ್ಲ ಜಗದಾಗೂ ಹಿಡಿಸಿ ಎತ್ತ ನೋಡಲು ಪರಬ್ರಹ್ಮವಿದೋ ಚೇತನ ಜ್ಞಾನಿ ಹುಡುಗಟ್ಟಿಗೆ ಮಾತಲ್ಲ ತಂಗಿ ಎಲ್ಲದ ನಿಮ್ಮ ಪರಮಾತ್ಮನ ಸ್ಥಾನ ಎಲ್ಲ ಕೇಳ್ತಿ ಎತ್ತ ನೋಡಲು ಅಣುರೇನು ತನ್ನ ಕಾಷ್ಟದಲ್ಲಿ ಕಾಸ್ಟದಲ್ಲಿ ಸಹಿತ ತುಂಬಿ ಬರಿತಾಗಿದ್ದಿ ಭಗವಂತ ಕಲ್ಲೊಳಗೆ ಅಡಗಿದಂತ ಕಪ್ಪಿ ನೋಡ್ರಿ ಏನ್ ಕಲ್ಲುಕುಟ್ಗೆ ಹೊಡಿತನ ಅಲ್ಲಿ ಕಪ್ಪಿ ಹಿಡಿಯಟ್ಟ ಸ್ಥಾನ ಇರ್ತದ ಕಲ್ಲಾಗ ಪವಿತ್ರವಾದ ನೀರು ನೀರು ನೀರ್ ಅದ್ರಾಗ ಏನು ಅದು ಕುಡೀಲಾಕ ಇವ ಕಲ್ಕುಟ್ಗೆ ಹೋಗಿ ಎರಡು ಒಡದಿ ಮಾಡ್ತದ ಕಲ್ಲ ಅಲ್ಲಿ ಪವಿತ್ರವಾದ ನೀರು ಇರ್ತಾವ ರೇಷ್ಮೆ ಇದ್ದಂಗೆ ಇರ್ತದ ಕಪ್ಪಿ ಹೊರಗಿನ ಹವಾ ತಡಿಲಾರ ಬಟ್ಗೆ ಪಟ್ನೆ ಪ್ರಾಣ ಬಿಟ್ಟು ಬಿಡ್ತದೆ ಹೊರಗಡೆ ಆ ಕಲ್ಲಿನಗಿದ್ದಂತ ಕಪ್ಪಿಗೆ ಅನ್ನ ನೀರವ ನಿಕ್ಕಿದವರು ಯಾರು ಯಾರು ಕೇಳ್ತಾನ ಪುರಂದಾಸ ಅಖಂಡ ಕಲ್ಲಿನೊಳಗಿದ್ದಂಥ ಕಪ್ಪಿಗೆ ವ್ಯಾಳೆ ವ್ಯಾಳಕ್ಕೆ ಅನ್ನವನ್ನು ನೀಡಿ ಅದಕ್ಕೆ ರಕ್ಷಣೆ ಕರ್ತಾರೆ ಯಾರು ನಿನ್ನ ತೋಟದೊಳಗಿದ್ದಂಥ ಬೇಡ ಹೊಳಿದ ಪೈಪ್ಲೈನ್ ಮಾಡಿ ಕಪ್ಪು ಹಚ್ಚಿದಿ ಏನೇನು ಮಾಡಿದಿ ನಿನ್ನ ಮಡಿಯೊಳಗೆ ನೀನು ನೀರು ಬಿಟ್ಟು ಅದಕ್ಕೆ ಬೆಳೆಸಿದೆ ಅರಣ್ಯದಲ್ಲಿದ್ದಂಥ ವೃಕ್ಷಗಳಿಗೆಲ್ಲ ತಟ್ಟಿಯ ನೆಕ್ಕಿ ನೀರು ಯಾರದವ್ರು ಯಾರು ಅದು ಕೇಳ್ತಾರೆ ದಾಸರು ತಂಗಿ ಬ್ರಹ್ಮಜ್ಞಾನಿಗಳು ಏನು ಲೇಖ ಕೊಟ್ಟಾರ ಅವೆಲ್ಲ ಹಾಲುಗಳಿಲ್ಲ ಬರದಿಲ್ಲ ಅದರಂದು ಮಲಕ ಅಂದ ಹೈದು ಹೋಗಬೇಕಾಗ್ಯದ ಹರಿದೇಶ್ ನಾಗೇಶ್ ನೀವು ಹೊಸತ ನಂಗೆ ಇಲ್ಲ ಇಮ ಇಲ್ಲ ಯಾರಿಲ್ಲ ಜ್ಞಾನಿಗಳು ಹಿಡಿದು ತೆಗದಾರು ಬಾಯನ ಹಲ್ಲ ಹುಚ್ಚಿ ಹಂಗೆ ಮಾಡ್ಲಾಕ ಹೋಗಬೇಡ ಅದಕ್ಕೆ ಬಹಳ ವ್ಯವಹಾರ ಬಹಳ ಸೂಕ್ಷ್ಮ ತಂಗಿ ಅದಕ್ಕೆ ಅವನ ಸ್ಥಾನ ಎಲ್ಲಿ ಕಿಳಾಂಡಿ ಅಖಂಡ ಪರಬ್ರಹ್ಮ ಬಯಲು ವಸ್ತು ಅದಕ್ಕೆ ಹೇಳ್ತಾಳೆ ನೋಡಿ ನಿನ್ನ ಲಿಂಗಕ್ಕೆ ಆಧಾರ ಎಲ್ಲಿ ಎತ್ಕ ಲಿಂಗ ಆಧಾರ ಯಾವ್ದದ ತಂಗಿ ಮಹಾಲಿಂಗದ ಮಹಾಲಿಂಗಕ್ಕೆ ಆಧಾರ ಯಾವ್ದದ ಘನಲಿಂಗದ ಘನಲಿಂಗಕ್ಕೆ ಆಧಾರ ಯಾವ್ದದ ಬೈಲದ ಅದಕ್ಕೆ ಬೈಲಿಗೆ ಬೆರ್ತು ಆ ಬರೀದೇಕವಾಗಿ ಬೈಲಿಗೆ ಬೈಲಿ ಆದ ಬಳಕೆ ಏನದ ಕೇಳ್ತಾರ ಅದಕ್ಕೆ ಮಂಗಳಾರತಿ ಯಾಕೆ ಮಾಡ್ತಾರೆ ಇವ್ ತಿಳಿದಿಲ್ರಿ ಹಾ ಕರ್ಪೂರ ಯಾಕೆ ಹಚ್ತಾರಪ್ಪ ಸುರೀಗ ಎಲ್ಲ ಭಜನಿಯದ ಮುಗಿದ್ಗಳಿಗೆ ಮಂಗಳಾರತಿ ಈ ಡಪ್ಪಿನ ಪದ ಹಾರದಗಳಿಗೆ ಮಂಗಳಾರತಿ ಯಾಕೆ ಮಾಡ್ತಾರ ಅದ್ ತಿಳಿಬೇಕ ನೋಡಿ ಮಂದಿ ಏನ್ ಮಾಡ್ತಾರ ಹಿಂಗ ಮಾಡೋದು ರೊಕ್ಕ ಇಡದ್ರಾಗ ಹಿಂಗ ಮಾಡ್ ಮಾಡ್ತಾರ ಹಂಗಲ್ಲದು ಪರಮಾತ್ಮ ಈ ಸ್ವರೂಪ ಅಂತ ಹೇಳ್ತದ ಅದು ಕರ್ಪುರ ಅದ್ರ ಊದಿ ಸಿಗ್ತದ ನೋಡ್ರಿ ಬೈಲಿಗೆ ಬೈಲಾದಂತ ಭಗವಂತಾಯಿ ನಮನಿ ಅದಾನ ಅದಕ್ಕೆ ಹೇಳ್ತಾರೆ ನೋಡ್ರಿ ಎತ್ತ ನೋಡಲು ಉಪರ ಬ್ರಹ್ಮವಿದು ಹೇಳ್ತದ ನೋಡ್ರಿ ಜ್ಯೋತಿ ಬೆಳಗತ್ತ ಅದು ಳ ತಾನೇ ಹೊಳಿಯತ್ತದೋ ಆರು ಶಾಸ್ತ್ರ ಹದಿನೆಂಟು ಪುರಾಣಿ ಇಪ್ಪತ್ತೆಂಟು ದಿವ್ಯಾಗಮ್ಮ ನೂರ ಎಂಟು ಉಪನಿಷತ್ ಆದಗಳಿಗೆ ಅದು ನೆಲಕಿಲಾರದ ಅವು ಕೈ ಬಿಟ್ಟಾಗ ನಮ್ಮ ನಿಮ್ಮಂತ ಹೆಸಿಗಳ ಕೆಲಸ ಏನು ಹೇ ಯಾಕಿಡ ಯಾಕೆ ಹಿಡಿದು ತಪ್ಪಲ ಅಲ್ಲ ತಮ್ಮ ಹ್ಞೂ ಬರೀ ಅಕ್ಕಿಗೆ ಯಾಕೆ ಮಾತಾಡ್ತೀವಿ ಅದಕ್ಕೆ ಅಖಿಲಾಂಡ ಕೊಟ್ಟಿರಮ್ಮ ಮುಂದೆ ಮುಂದೆ ಹೋಗ್ತದೆ ನೀವೇನು ಗಡಪದ ಮಾಡಬೇಡಿ ಸಮಾಧಾನ ಮಾಡಿರಿ ಯಾಕಂದ್ರೆ ಯಾರದ ರೀ ಎಂಗೇಜ್ಮೆಂಟ್ ದಂದು ನನಗೂ ಜರ ಕುಕ್ಮ ಹಚ್ಚು ಮಾಡಿ ಹೇಳ್ಬಾಡ್ರಿ ನೆರಸಮ್ ಕುಂದ್ರಿ ನೆರಸಮ್ ಕೇಳದ ಕೇಳಿರಿ ಏ ಸಂಗಿ ಸಾವಿರ ಊರ ಅದು ಯಾವ ಕೇರ್ಯಾಗು ಹಿಡಿಸಿಲ್ಲ ಹಿಂದೂಸ್ತಾನ ಎಲ್ಲ ಹೊಗಳಿದ್ರು ಯಾವ ತೇರ್ಯಾಗು ಹಿಡಿಸಿಲ್ಲ ಕ್ಯಾಲಿ ಹುಡುಗಿನಿ ಸುಳ್ಳೆ ಕುಣಿತೀ ತ್ಯಾಲಿ ಸುಡಗಿನಿ ಸುಳ್ಳೆ ಹಿಡಿಸಿಲ್ಲ ಕುಕ್ಮ जगदा गहीड़ चिल जगदा लैका अला जगदा गुड़ चिल जगदा लैका जगदा ಿಲ್ಲ ದೇವರ ಬರ್ರ ಎತ್ತ ಕುಣಿತಾರ ಇವರು ಮೇಯಾಗ ಹಿಡಿಸಿಲ್ಲ ಅಂತ ಕಡಿಗಿ ಕೂತ್ರಿ ನೀವು ಅಯ್ಯಯ್ಯ ಅಂತ ಕಡಿಗೆ ಕೂತ್ರಿ ನಿಮ್ಮ ಕೈಯಾಗ ಹಿಡಿಸಿಲ್ಲ ಕುಮ್ಮದಿಂದ ಇಬ್ಬರು ಹಿಡಿಸಿಲ್ಲ ಜಗದ ಲೆಕ್ಕ ಎಲ್ಲ ಜಗದಾಗು ಹಿಡಿಸಿಲ್ಲ ಜಗದ ಲೆಕ್ಕ ಎಲ್ಲ ತಗದಾಗು ಹಿಡಿಸಿಲ್ಲ ದೇದ ಶಾಸ್ತ್ರ ಖುರಾಣ ಖುರಾನದ ಪೆಂಡ್ಯಾಗು ಹಿಡಿಸಿಲ್ಲ ಅಲ್ಲಿನ ಹಿಡಿಸಿಲ್ಲ ತೇತನವ ನಾವು ನೀವು ಹೆಂಗೆ ನೋಡೋದಾಗ ಅದ್ರ ತಳ ವಿಷ್ಣು ಬ್ರಹ್ಮ ನೋಡ್ಲಾಕಿ ಹೋಗಿ ಆಗಿ ಏನೇನೋ ಶಾಪಕ್ಕೆ ಒಳಗಾಗಿ ಅದು ಬ್ರಹ್ಮ ಏನದ ಅದು ವೇಷಾಶ್ರೀ ಹೆಣ್ಮಕ್ಳು ತುರುಮನೆಯಾಗ ಖ್ಯಾದಿಗೆ ಎಲಿ ಹಾಕಿ ಅದು ಇಟ್ಕೊಂಡದತ್ತ ಇನ್ನೊಂದು ಏನೋ ಶಾಪ ಕೊಟ್ಟು ಏನೋ ಆಗ್ಯದತ್ತ ಮತ್ತೆ ನಾವು ಅಕ್ಕವ್ರಿಗೆ ಕ್ಷಾಣತನ ಕಲಿಸದಂಗೆ ಆತ್ವ ಅಂಥವ್ರಿಗೆ ಹತ್ತಿಲ್ಲ ನಮ್ಗೆ ನಿಮಗೆ ಹೆಂಗೆ ಅವ್ನ ತಳ ಹತ್ತದ ವಿದ್ಯಾಶ್ರೀ ಅಕ್ಕ ಬ್ರಹ್ಮ ವಿಷ್ಣು ಚಿತ್ ಹಾಕದ್ರತ ನಾವು ಪಾದ ನೋಡಿ ಬರ್ತೀನಿ ಅತ್ವ ಒಬ್ಬ ನಿನ್ನ ತೆಲಿ ನೋಡಿ ಬರ್ತೀನಿ ಅಂತ ಹೇಳಿ ಒಬ್ಬ ಎಷ್ಟೋ ಕರಡುಗಟ್ಟಲೆ ವಿಘ ವಿಘಗಳು ಹೋದವು ಏನೂ ಆಗಲಿಲ್ಲ ಕೆಲಸ ಆವಾಗದು ಆ ಶ್ರೀಗಂಧದ ಮರ ಅದು ಏನದು ತಲೆ ಒಳಗೆ ಏನದು ಅದು ಹೂವು ಇಟ್ಕೊಂಡಿದ್ದೆ ಭಗವಂತ ಅದು ಬತ್ತರಪ್ಪ ಉಳ್ಸ್ಯಾಡಕ್ಕೆ ಬತ್ತ ತಳಕ ನೀ ಎಲ್ಲಿ ಹೋಗಿದ್ದಿ ಏ ಅವನು ತಲೆಮ್ಯಾಗಿಂದೇಳ್ದೀನಿ ಏ ನಾನು ನೋಡಿ ಬಂದಿನಿ ಅಂತ ನೀ ಸಾಕ್ಷಿ ಹೇಳ್ಬೇಕು ಅಂತ ಹೇಳೋದು ಕಲ್ಸು ಮಮ್ಮ ನಾವು ಕನಸುಕೊಂಬಂದುಗಳಿಗೆ ಹೇಳಕತ್ತ ಏ ಸುಳ್ಳು ಹೇಳ್ತೀನಿ ಖ್ಯಾತಿ ರಾಜ ಆಗ ಏನಂತ ಶಾಪ್ ಕೊಟ್ಟ ಇನ್ನು ಮ್ಯಾಗ ನಿಂದ ಏನು ಅರ್ಪಣೆ ಇಲ್ಲ ದೇವ್ರ ಮ್ಯಾಗ ಇನ್ನು ಸುಳ್ಯರ ತಲೆಗೆ ಮರಿ ನೀಟ ಇಂತಿಂತಾವೆಲ್ಲ ಹಾಗೆವು ತಂಗಿ ಅವನು ತಳ ನೀ ಏನು ಹೇಳ್ತಿ ಬೆಲೆ ಬೆಲೆ ಅವ್ರಿಗೆ ಗೊತ್ತಿಲ್ಲ ಅದಕ್ಕಾಗಿ ಏನ್ ಹೇಳ್ತಾರ ವೇದಶಾಸ್ತ್ರ ಪುರಾಣ ಖುರಾನದ ಪೆಂಡ್ಯಾಗು ಹಿಡಿಸಿಲ್ಲ ಆದಿ ಅನಾದಿ ಶೋಧ ಮಾಡಿದವರು ಮುಂಡ್ಯಾಗೂ ಹಿಡಿಸಿಲ್ಲ ಏ ಅಲ್ಲ ಹೌದು ಹೌದೆ ಅಲ್ಲ ಅಲ್ಲ ಹೌದು ಹೌದೇ ಅಲ್ಲ ಆಗು ಹಿಡಿಸಿಲ್ಲ ಕುಮ್ಮದಿಂದ ಇಟ್ಟು ತಗದಾಗೂ ಹಿಡಿಸಿಲ್ಲ ಹಿಡಿಸಿಲ್ಲ ಜಗದಲ್ಲಿ ಲೆಕ್ಕ ಎಲ್ಲ ಜಗದಾಗು ಹಿಡಿಸಿಲ್ಲ ಎಲ್ಲ ಲೆಕ್ಕಾಗೂ ಹಿಡಿಸಿಲ್ಲ ಹುಡುಗದಿಂದ ಬೈಲ ಬೈಲ ಮಾ ಬೈಲಂಗಂದ್ರು ಯಾವ ಬೈಲಾಗೂ ಹಿಡಿಸಿಲ್ಲ ಯಾರಿ ಹುಡುಗಿ ನೀ ಸುಳ್ಳೇ ಕುಣಿತಿ ನೀನು ತಾಲಾಗು ಹಿಡಿಸಿಲ್ಲ ಅಂದೇವಾಡಿ ಕಂದ ಕವಿ ಗೈ ವಿಷ ಅಂದೇವಾಡಿ ಕಂದಕವಿ ಗೈ ವಿಷಯ ಸಾಲಾಗೂ ಇಳಿಸಿಲ್ಲ ಉಮ್ಮದಿಂದ